ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಪರಮಾತ್ಮನ ಅವತಾರ ಈ ಭೂಮಿಗೆ 10 ಹಲವಾರು ಅವತಾರಗಳಲ್ಲಿ ಬಂದಿಳಿದಿದ್ದೆಲ್ಲ ರಕ್ಕಸ ಶಕ್ತಿ ವಿಜೃಂಭಿಸತೊಡಗಿದಾಗ ಆ ದೈತ್ಯರ ಹಿಡಿತದಲ್ಲಿ ನರಳುತ್ತಿರುವ ಸಾಧು ಜನರನ್ನ, ತನ್ನ ಭಕ್ತರನ್ನ ಬಿಡುಗಡೆಗೊಳಿಸಿ ದಾನವರನ್ನ ನಿರ್ನಾಮ ಮಾಡಿಬಿಡುತ್ತಾನೆ ಸ್ನೇಹಿತರೆ ಭಗವಂತ. ಆದರೆ ಇಲ್ಲೊಂದು ಭಿನ್ನತೆಯನ್ನು ಗುರುವಿನಲ್ಲೂ ದೇವರಲ್ಲೂ ನೀವು ಕಾಣಬಹುದು. ಅಂದರೆ ಗುರುವೂ ಅವನೇ, ದೇವರು ಕೂಡ ಅವನೇ. ಆದರೆ ಗುರುವಿನ ಅವತಾರದಲ್ಲಿ ಅವನು ದಯಾಮಯ, ಕರುಣಾಮಯ, ಪ್ರೇಮಮಯನಾಗಿದ್ದಾನೆ. ಅಂದರೆ ದೇವರ ಅವತಾರದಲ್ಲಿ ಅವನು ಕರುಣಾಮಯನಾಗಿಲ್ಲ ಅನ್ನೋದೇನಿಲ್ಲ ಸ್ನೇಹಿತರೆ. ದೇವರ ಅವತಾರದಲ್ಲೂ ಅವನು ಕರುಣಾಮಯನಾಗಿದ್ದಾನೆ. ಆದರೆ ದೇವರ ಅವತಾರದಲ್ಲಿರುವಾಗ ಅವನಲ್ಲಿ ಕರುಣೆ ಕಡಿಮೆ ಇರುತ್ತೆ. ಯಾಕಂದರೆ ತಪ್ಪು ಮಾಡಿದವರಿಗೆ ನೇರವಾಗಿ ಆ ಸಮಯದಲ್ಲಿ ಅವರು ಶಿಕ್ಷೆಯನ್ನು ಕೊಟ್ಟೇ ಬಿಡ್ತಾರೆ ಸ್ನೇಹಿತರೆ. ಬಹಳ ಸರಿ ಎಚ್ಚರಿಸ್ತಾರೆ ಭಗವಂತ ಕೂಡ. ಭಗವಂತನ ಅವತಾರದಲ್ಲಿ ಭಗವಂತ ಕೂಡ ಬಹಳ ಸರಿ ನಮ್ಮನ್ನು ಅನೇಕ ರೀತಿಗಳಲ್ಲಿ ಎಚ್ಚರಿಸ್ತಾನೆ. ನಾವು ತಿದ್ಕೊಳ್ದಿದ್ದಾಗ ನಮಗೆ ಕಟ್ಟ ಕಡೆಯದಾಗಿ ಅವರು ಸಾವಿನ ಶಿಕ್ಷೆಯನ್ನೇ ಕೊಟ್ಟು ನಮ್ಮನ್ನು ಸಂಹಾರ ಮಾಡಿಬಿಡ್ತಾರೆ. ಆದರೆ ಗುರುವು ಹಾಗಲ್ಲ ಸ್ನೇಹಿತರೆ. ದೇವರು ನಿಷ್ಠೂರವಾಗಿ ರಕ್ಕಸರನ್ನು ಹಾಗೆ ರಾಕ್ಷಸ ಗುಣ, ಮಾನವೀಯತೆ ಇಲ್ಲದ ಗುಣಗಳನ್ನು ಸಂಹಾರ ಮಾಡಿದರೆ ಗುರುವು ರಕ್ಕಸನಲ್ಲೂ ಅಕ್ಕರೆಯ ಪ್ರೀತಿ ತೋರಿ ತಿದ್ದಲು ಯತ್ನಿಸ್ತಾನೆ. ಅನೇಕ ಅವಕಾಶಗಳನ್ನು ಕೊಡ್ತಾರೆ ಸ್ನೇಹಿತರೆ ಗುರುವು. ಹಾಗೆ ನೋಡಿದರೆ ದುರ್ವಿಧಿಗೆ ಸಿಕ್ಕಿ ದುಷ್ಕಾರ್ಯಗಳನ್ನೆಸಗುತ್ತಾ ನರಕದ ದಾರಿ ಹಿಡಿದವರದೇ ಸದಾ ಚಿಂತೆ ಆಗಿರುತ್ತೆ ಗುರುವಿಗೆ. ಅಂದರೆ ಇವರನ್ನು ಹೇಗೆ ಉದ್ಧಾರ ಮಾಡೋದು, ಇವರು ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ನರಕದ ಬಾಗಿಲನ್ನು ತಡ್ತಾ ಇದ್ದಾರೆ ಇವರು ಹೋಗಿ, ಖಂಡಿತವಾಗಿಯೂ ಆ ನರಕದ ಬಾಗಿಲಿಂದ ಇವರನ್ನು ಹೊರಗೆ ತರಬೇಕು, ಇವರನ್ನು ಏನಾದರೂ ಮಾಡಿ ಒಳ್ಳೆ ದಾರಿಯಲ್ಲಿ ನಡೆಯೋ ಇವ್ರನ್ನ ಏನಾದರೂ ಮಾಡಿ ಒಳ್ಳೆ ದಾರಿಯಲ್ಲಿ ನಡೆಸಬೇಕು, ಇವರ ಮನಸ್ಸಲ್ಲಿ ಮೂಡ್ತಾ ಇರೋ ನಕಾರಾತ್ಮಕತೆಯನ್ನು ದೂರ ಮಾಡಬೇಕು, ರಾಕ್ಷಸ ಪ್ರವೃತ್ತಿಯನ್ನು ನಿರ್ನಾಮ ಮಾಡಿ ಇವರಲ್ಲೂ ಕೂಡ ದೈವಿಕ ಮನೋಭಾವನೆಯನ್ನು ತುಂಬಬೇಕು ಅನ್ನುವ ಪ್ರಯತ್ನವನ್ನು ಗುರುವು ನಿರಂತರವಾಗಿ ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ದುಷ್ಪಥದಿಂದ ಸತ್ಪಥಕ್ಕೆ ತಿರುಗಿಸುವ ಸಲುವಾಗಿ ಅದೇನೋ ಕರುಣೆ, ಎಷ್ಟು ಅವಕಾಶಗಳನ್ನು ನೀಡ್ತಾರೆ ಸದ್ಗುರು. ರಟ್ಟೆ ಬಲದಲ್ಲಿ ನಂಬಿಕೆ ಇಡುವ ನಮಗೆ, ಅಂದರೆ ರಟ್ಟೆ ಬಲದಲ್ಲಿ ನಂಬಿಕೆ ಇಡುವ ಅಸುರನಿಗೆ, ಅಂದರೆ ರಾಕ್ಷಸ ಪ್ರವೃತ್ತಿ ಇರುವ ಮನುಷ್ಯನಿಗೆ ನಿರುವುದು ಮುಳ್ಳು ಕಂಟಿಯ ಭಯಂಕರ ಪದೆಯೊಳಗೆ ಎಂಬುದನ್ನು ತಿಳಿಸಿ ಹೇಳ್ತಾರೆ ಗುರು. ಒಂದಿಷ್ಟು ಹೆಚ್ಚು ಕಡಿಮೆ ಆದರೆ ಅದೇ ಮುಳ್ಳುಗಳು ನಿನ್ನನ್ನು ಚುಚ್ಚಿ ಚುಚ್ಚಿ ನಿನಗೆ ಹಿಂಸೆ ಮಾಡ್ತವೆ ಅಂತ ಹೇಳಿ, ಪ್ರಾರಬ್ಧ ಕರ್ಮದ ರೂಪದಲ್ಲಿ ನಿನಗೆ ಹಿಂಸೆ ಮಾಡ್ತವೆ ಅಂತ ಹೇಳಿ ತಿಳಿ ಹೇಳ್ತಾ ಇರ್ತಾರೆ ಗುರುವು ಆಗಾಗ ಅವಕಾಶಗಳನ್ನು ಕೊಟ್ಟು. ಆ ರಾಕ್ಷಸ ಗುಣವುಳ್ಳ ಮನುಷ್ಯನ ಪ್ರವೃತ್ತಿ ಹೇಗಿರುತ್ತೆ ಅಂದರೆ, ಸರ್ವಾಧಿಕಾರ ಬೇಕು, ನನ್ನದು ನನಗೇ ಎಲ್ಲ ಬೇಕು, ನಾನು ಎಲ್ಲವನ್ನ ಪಡಿಬೇಕು ಅನ್ನೋ ಆಸೆಯ ಭಾವನೆಯೇ ಅವರದ್ದಾಗಿರುತ್ತೆ ಅಲ್ವಾ ಸ್ನೇಹಿತರೆ. ಇಂತಹ ಕೆಟ್ಟ ಭಾವನೆಗಳನ್ನು ಒಳ್ಳೆಯ ಪಥದತ್ತ ಸಾಗಿಸುವ ಮಾರ್ಗವನ್ನು ಅನೇಕ ರೀತಿಯಲ್ಲಿ ದುಷ್ಟರ ಪಾಲಿಗೆ ಆಗಾಗ ಬಾಬಾರವರೇ ಸ್ವತಃ ಹೋಗಿ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ತಮ್ಮ ಪಾಪ ಕೃತ್ಯದಿಂದ ಸಂಪಾದಿಸಲ್ಪಟ್ಟ ಪ್ರಾರಬ್ಧವೆಂಬ ಬೆಟ್ಟವನ್ನು ತನ್ನ ಜ್ಞಾನ ಪ್ರಭೆಯ ಕಾವಿನಿಂದ ಒಣಗಿಸಿ ಪುಡಿಗಟ್ಟಿಸಬಲ್ಲವನು ಪರಮಗುರು ಸದ್ಗುರು ಸಾಯಿನಾಥರು ಸ್ನೇಹಿತರೆ. ಇಂತಹ ವಾಸ್ತವ ಕಟ್ಟು ಸತ್ಯದ ದರ್ಶನ ಮಾಡಿಸಬಲ್ಲಾತ ಸದ್ಗುರು ಒಬ್ಬರೇ ಆಗಿರ್ತಾರೆ ಸ್ನೇಹಿತರೆ. ಸಾಯಿಬಾಬಾರವರು ತುಚ್ಛ ಮಾನವರೆನಿಸಿಕೊಂಡವರನ್ನು ತುಂಬು ಹೃದಯದಿಂದ ಬಳಿ ಸೆಳೆದುಕೊಂಡ ಉಚ್ಚ ವರ್ಗದ ಶುದ್ಧ ಸನ್ಯಾಸಿ ಅಂತಲೇ ಹೇಳ್ಬೋದು. ಅವರ ಜ್ಞಾನ ಜ್ಯೋತಿಯ ದಿವ್ಯ ಪ್ರತಿಭೆ ಬಲು ಅಪರೂಪದ್ದು. ಶತಶತಮಾನಗಳಿಗೊಮ್ಮೆ ಭೂಮಿಯಲ್ಲಿ ಸಿಗುವ ವೈಡೂರ್ಯದ ಅಗ್ನಿ ಕಿರಣಗಳಂತೆ ಸಮಸ್ತ ಪ್ರಾಣಿಗಳಲ್ಲೂ ನಿಷ್ಕಾಮ ಪ್ರೇಮ ಅವರದು. ಶತ್ರು, ಮಿತ್ರ, ರಾಜ, ಭಿಕ್ಷುಕ ಎಲ್ಲರೂ ಒಂದೇ ದರ್ಜೆಯವರು ಅವರ ದೃಷ್ಟಿಯಲ್ಲಿ. ಭಕ್ತರ ಕಲ್ಯಾಣ ಉದ್ಧಾರಕ್ಕಾಗಿ ತಮ್ಮ ಪುಣ್ಯರಾಶಿಯನ್ನು ವ್ಯಯಿಸಿದವರು ಸಾಯಿಬಾಬಾರವರು ಸ್ನೇಹಿತರೆ. ಆದರೆ ಇಲ್ಲೊಂದು ಮರ್ಮವೂ ಕೂಡ ಅಡಗಿದೆ. ಮೇಲ್ನೋಟಕ್ಕೆ ಕಾಣುವಷ್ಟು ಸುಲಭವಾಗಿ ಸಾಯಿ ಸಾನ್ನಿಧ್ಯ ಭಾಗ್ಯ ನಮಗೆ ಲಭಿಸುವುದಿಲ್ಲ ಸ್ನೇಹಿತರೆ. ಅದು ಅವರಿಚ್ಛೆಗೆ ಸಂಪೂರ್ಣವಾಗಿ ಬಿಟ್ಟ ವಿಷಯವೇ ಆಗಿರುತ್ತೆ. ಅವರನ್ನು ಹತ್ತಿರದಿಂದ ಕಣ್ತುಂಬಿಕೊಳ್ಳುವುದರಲ್ಲಿ ದೂರದಿಂದಲೇ ಕಂಡು ತೃಪ್ತಿ ಪಟ್ಟುಕೊಳ್ಳುವ ಅವಕಾಶವೂ ಅವರಿಚ್ಛೆ ಇದ್ದರೆ ಮಾತ್ರ ಸಾಧ್ಯವಾಗ್ತಾ ಇರುತ್ತೆ, ಅನ್ಯಥಾ ಇಲ್ಲ. ಜೀವಿಯ ಶುಭ ಕರ್ಮಗಳು ಫಲ ಕೊಡುವ ವೇಳೆ ಬಂದಾಗಲಷ್ಟೇ ಜೀವಿಗೆ ಸಾಯಿಬಾಬಾರವರಂಥ ಸದ್ಗುರುವಿನ ಸ್ಮರಣೆ ಬರಲು ಸಾಧ್ಯ. ಆ ಶುಭಗಳಿಗೆ ಬರುವ ತನಕವೂ ಅವರ ಲೀಲಾ ವಿಲಾಸಗಳ ವಿಚಾರವು ಅವರ ಕಿವಿಗೆ ಎಂದೂ ಮುಟ್ಟುವುದಿಲ್ಲ. ವಿಷಯ ಹೀಗಿರುವಾಗ ಅವರ ದರ್ಶನ ಭಾಗ್ಯದ ಯೋಚನೆಯಾದರೂ ನಮ್ಮ ಮನಸ್ಸಿನಲ್ಲಿ ಸುಳಿಯುತ್ತಾ? ಸುತಾರಾಮಿಲ್ಲ ಸ್ನೇಹಿತರೆ. ಅದೆಷ್ಟೋ ಜನರಿಗೆ ಸಾಯಿನಾಥರ ಮಹಿಮೆ ತಿಳಿದು ಹಾಗೆ ಅವರನ್ನು ಕಾಣುವ ಬಯಕೆಯನ್ನು ಇಟ್ಕೊಂಡು ಹೊರಟರು ಕೂಡ ನೂರೆಂಟು ಅಡ್ಡಿ ಆತಂಕಗಳು ಎದುರಾಗಿ ಅವರ ಪ್ರಯತ್ನವೇ ನಿರರ್ಥಕವಾಗಿಬಿಡುತ್ತೆ ಕೆಲವೊಮ್ಮೆ. ಬಾಬಾರವರು ಮಹಾಸಮಾಧಿಗೆ ತೆರಳುವವರೆಗೂ ಕೆಲವರಿಗೆ ಅವರ ದರ್ಶನದ ಸುಯೋಗವೇ ಒದಗಲಿಲ್ಲ. ಇಂತಹ ಸುವರ್ಣಾವಕಾಶದಿಂದ ವಂಚಿತರಾದವರ ಹೊಟ್ಟೆಗೆ ಹಾಲೆರೆಯುವಂತಹ ಒಂದು ಪರಿಹಾರವನ್ನು ಈ ಪರಮದೈವ ಗುರುವಾದ ಸಾಯಿಬಾಬಾರವರು ನೀಡಿದರು ಸ್ನೇಹಿತರೆ. ಶ್ರದ್ಧೆಯಿಂದ ನನ್ನ ಲೀಲೆಯನ್ನು ಶ್ರವಣ ಮಾಡು, ನಾನು ಖಂಡಿತವಾಗಿಯೂ ನಿನಗೆ ದರ್ಶನ ಕೊಡುತ್ತೇನೆ, ಕನಸಿನಲ್ಲಾದರೂ ಬಂದು ನಿನ್ನನ್ನು ಹರಸುತ್ತೇನೆ, ರಕ್ಷಿಸುತ್ತೇನೆ ಅಂತ ಹೇಳಿ ಅವರಿಗೆ ಸಾಯಿ ದರ್ಶನದ ಪುಣ್ಯವನ್ನೇ ಪಡೆಯಬಹುದು. ಒಂದು ಉತ್ತಮವಾದ ಒಂದು ಅವಕಾಶವನ್ನು ಕೊಟ್ಟರು ಸ್ನೇಹಿತರೆ. ಪುಣ್ಯವಶಾತ್ ಸಾಯಿಯವರ ದರ್ಶನ ಭಾಗ್ಯ ದೊರಕಿದ್ರೂ ಕೂಡ ಒಮ್ಮೊಮ್ಮೆ ತನಗೆ ತೃಪ್ತಿಯಾಗುವಷ್ಟು, ನಮಗೆ ತೃಪ್ತಿಯಾಗುವಷ್ಟು ದಿನ ಶಿರ್ಡಿಯಲ್ಲಿ ತಂಗುವಂತೆ ಆಗ ಇರಲಿಲ್ಲ ಸ್ನೇಹಿತರೆ. ಅದಕ್ಕೆ ಸಾಯಿಯ ಅಂತಿಮ ಮುದ್ರೆ ಬಿದ್ದರೆ ಮಾತ್ರ ನಾವು ಅಲ್ಲಿರಬಹುದಾಗಿತ್ತು. ಎಲ್ಲ ಅವನಿಚ್ಛೆ ಎಂಬುದು ಇದೇ ತಾನೇ. ಅವರ ಒಪ್ಪಿಗೆ ಇಲ್ಲದೆ ಅವರವರ ಮನೆಗಳಿಗೆ ತಲುಪುವುದು ಕೂಡ ಅಷ್ಟೇ ದುಸ್ತರವಾಗಿ ಬಿಡ್ತಿತ್ತು ಜನರಿಗೆ. ಒಮ್ಮೆ ಬಾಬಾರವರ ದಿವ್ಯ ಸಂಘದ ಸವಿ ಅನುಭವಿಸಿದ ಕಾಕಾ ಮಹಾಜನಿಗೆ ಆಗಾಗ್ಗೆ ಬಾಬಾರವರ ಸನ್ನಿಧಿಗೆ ಹೋಗುವುದೆಂದರೆ ಬಹಳ ಇಷ್ಟ ಆಗ್ತಾ ಇರ್ತಿತ್ತು. ಬಾಬಾರವರ ದರ್ಶನ ಅವನು ಪಡೆದೇ ಇದ್ದರೆ ನನ್ನ ಜೀವನವೇ ಶೂನ್ಯ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇತ್ತು. ಹಾಗಾಗಿ ಆಗಾಗ ಶಿರಡಿಗೆ ಹೋಗುವ ಅಭ್ಯಾಸವನ್ನು ಇಟ್ಕೊಂಡಿದ್ರು ಕಾಕಾ ಮಹಾಜನಿಯವರು. ಹೀಗೆ ಅವರು ಒಂದು ವಾರಗಳ ರಜೆಯನ್ನು ಹಾಕಿ ಒಮ್ಮೆ ಶಿರಡಿಗೆ ಹೋಗ್ತಾರೆ ಸ್ನೇಹಿತರೆ. ಒಂದು ವಾರ ನನ್ನ ಬಾಬಾನ ಜೊತೆ ಇದ್ದು ಕಾಲವನ್ನು ಕಳೆಯೋಣ, ವಾರ ನಾನು ಬಾಬಾರವರ ಜೊತೆಗೆ ಇದ್ದು ಅವರ ಪುಣ್ಯ ದರ್ಶನವನ್ನು ದಿನನಿತ್ಯ ಪಡೀತಾನೆ, ಅವ್ರ ಜೊತೆಗೆ ಸಾಂಗತ್ಯವನ್ನು ಬಳಸ್ಕೊಂಡು ಅವ್ರ ಜೊತೆಗೆ ನನ್ನ ಕಾಲವನ್ನು ಕಳೆಯೋಣ ಅಂತ ಹೇಳಿ ಮನಸ್ಸಲ್ಲಿ ತುಂಬ ಆಸೆ ಇಟ್ಕೊಂಡು, ಬೆಟ್ಟದಷ್ಟು ಆಸೆಯನ್ನು ಇಟ್ಕೊಂಡು ಹೊರಡ್ತಾನೆ ಸ್ನೇಹಿತರೆ ಕಾಕಾ ಮಹಾಜನಿಯವರು.
ಹೀಗೆ ಕಾಲಿಟ್ಟೊಡನೆ ಮಸೀದಿಗೆ ಮೊದಲು ಹೋಗಿ ಬಾಬಾರವರ ಪಾದಗಳಿಗೆ ನಮಗೆ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಈ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾದ್ರೆ ಬಾಬಾರವರು ಕೇಳಿದ ಮೊದಲ ಪ್ರಶ್ನೆ, ಯಾವಾಗ ವಾಪಸ್ ಹೋಗ್ತೀಯಾ ಅಂತ ಹೇಳಿ. ಹೊರಡೋದು ಯಾವಾಗ ನೀನು ಅಂತ ಬಾಬಾ ಕೇಳ್ಬಿಡ್ತಾರೆ. ಕಾಕಾ ಅವರು ತಬ್ಬಿಬ್ಬಾಗ್ಬಿಡ್ತಾರೆ. ಇದೇನು, ಒಂದು ವಾರವಿರಲು ನಾನು ಬಂದಿದ್ದೇನೆ, ಇನ್ನೂ ಒಂದು ಗಂಟೆಯೂ ಆಗಿಲ್ಲ, ಆಗಲೇ ಹಿಂದಿರುಗುವ ಮಾತನಾಡ್ತಾ ಇದ್ದಾರಲ್ಲ ನನ್ನ ಪರಮಗುರು. ಇಂತಹ ಪ್ರಶ್ನೆ ಬಾಬಾರೆಂದೂ ಕೇಳಿದವರಲ್ಲ. ಕಾಕಾ ಅವರಿಗೆ ಪರಮಾಶ್ಚರ್ಯವಾಗ್ಬಿಡುತ್ತೆ. ಆದರೂ ಕೂಡ ಗುರುವಿನ ಎದುರಿಗೆ ಅದನ್ನು ತೋರ್ಪಡಿಸ್ಕೊಳ್ಳಲ್ಲ. ತನ್ನ ಒಂದು ವಾರದ ಸುಖವಾದ ಕಾಲಾಪೇಕ್ಷೆ ಮಾಡಬೇಕು ಅಂತ ಏನು ಅನ್ಕೊಂಡು ಬಂದಿರ್ತಾರಲ್ಲ ಶಿರಡಿಯಲ್ಲಿ, ಅದರ ಕನಸನ್ನು ಮುಚ್ಚಿಟ್ಟು ತಾವು ಅಪ್ಪಣೆ ನೀಡಿದಾಗ ಹೋಗ್ತೀನಿ ಅಂತ ಹೇಳ್ಬಿಡ್ತಾರೆ ಸ್ನೇಹಿತರೆ. ಬಾಬಾರವರು ತಡ ಮಾಡದೆ ಆಜ್ಞೆ ನೀಡಿಯೇ ಬಿಡ್ತಾರೆ. ಸರಿ, ನೀನು ಇಂದಿದ್ದು ನಾಳೆ ಬೆಳಗ್ಗೆನೆ ಹೊರಟು ಬಿಡು ಅಂತ ಹೇಳ್ಬಿಡ್ತಾರೆ. ಬಾಬಾರವರ ಆಜ್ಞೆಯನ್ನು ಉಲ್ಲಂಘಿಸುವುದೆಂದರೆ ಆಪತ್ತುಗಳ ಬೆಟ್ಟದಡಿಗೆ ಸಿಲುಕಿಕೊಂಡಂತೆ ಅಂತ ಹೇಳಿ ಕಾಕಾರವರಿಗೆ ಮನವರಿಕೆ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಮಾತನ್ನ ಅವರು ಆಜ್ಞೆ ಅಂತ ಹೇಳಿ ಪರಿಪಾಲನೆ ಮಾಡ್ತಾ ಇದ್ರು. ಹಾಗಾಗಿ ಅವರು ಮಾರನೇ ದಿನ ಬೆಳಗ್ಗೆನೆ ಕಂದಿದ ಮೊರೆ ಹೊತ್ತು ಕಾಕಾ ಮಹಾಜನಿಯವರು ಆಕಾಶ ತಲೆ ಮೇಲೆ ಬಿದ್ದವರಂತೆ ಬೊಂಬಾಯ ರೈಲನ್ನು ಹತ್ತುತ್ತಾರೆ. ಇನ್ನೇನು ರಜಾ ಹಾಕಿದ್ದೀನಿ ಒಂದು ವಾರ, ಆದರೂ ನನಗೆ ಮನೆಯಲ್ಲಿರೋಕ್ಕಂತೂ ಇಷ್ಟ ಇಲ್ಲ. ನಂಬಿದ ಪರದೈವವೇ ಒಂದೆರಡು ದಿನವಾದರೂ ಇರಲು ಬಿಟ್ಟಿದರೆ ಈ ಜೀವಕ್ಕೆ ಹಾಯನಿಸ್ತಿತ್ತು. ಯಾಕೋ ದೈವವೇ ಮುನಿದಂತಿದೆ ಎಂಬ ದುಗುಡದಿಂದ ಕಚೇರಿಗೆ ಮೆಲ್ಲನೆ ಕಾಲಿಡ್ತಾರೆ ಸ್ನೇಹಿತರೆ ಕಾಕಾ ಮಹಾಜನಿಯವರು. ಆದರೆ ಅವರು ಅಲ್ಲಿಗೆ ಹೋದಾಗ ಮೇಲಾಧಿಕಾರಿಯಿಂದ ಅತ್ಯಂತ ಕಳಕಳಿಯ ಸ್ವಾಗತ ದೊರಕುತ್ತೆ. ಅವರ ಮೇಲಾಧಿಕಾರಿಗಳು ಖುಷಿ ಪಡ್ತಾರೆ. ಕಾಕಾ ಮಹಾಜನಿಯವರೇ ಬಂದ್ರ, ನೀವು ಬಂದಿದ್ದು ನನಗೆ ದೇವರೇ ಬಂದಂತಾಯಿತು ಅಂತ ಹೇಳ್ತಾರೆ. ಆಗ ಕಾಕಾ ಮಹಾಜನಿಯವರು ಹಿಂದೆಂದೂ ಇವರು ಈ ರೀತಿ ಮಾತಾಡಿರ್ಲಿಲ್ಲಲ್ಲ, ಇವತ್ತ್ಯಾಕೆ ಈ ರೀತಿ ನನ್ನನ್ನು ಸ್ವಾಗತ ಮಾಡ್ತಾ ಇದ್ದಾರೆ ಅಂತೇಳಿ ಮನಸ್ಸಲ್ಲೇ ಅನ್ಕೊಳ್ತಾರೆ. ಕಾರವರ ಕೈಯನ್ನು ಹಿಡಿದು ಆತ್ಮೀಯವಾಗಿ ಬರಮಾಡಿಕೊಂಡ ಅಧಿಕಾರಿ ದೊಡ್ಡ ಚಿಂತೆಯಿಂದ ಪಾರಾಗಿದ್ದನ್ನು ತಿಳಿಸ್ತಾರೆ. ಅದರಲ್ಲಿ ಕಾಕಾರವರ ಆಗಮನ ಅವರಿಗೆ ಬರಗಾಲದಲ್ಲಿ ಸಿಕ್ಕಿದ ಮೃಷ್ಟಾನ್ನದಂತಾಗಿ ಹೋಗಿರುತ್ತೆ. ಮುಖ್ಯ ಗುಮಾಸ್ತನಿಗೆ ಇದ್ದಕ್ಕಿದ್ದಂತೆ ಹುಷಾರು ತಪ್ಪಿ ಕಚೇರಿಗೆ ಕಚೇರಿಯೇ ಸ್ತಬ್ಧವಾಗುವ ಪರಿಸ್ಥಿತಿ ಬಂದೊದಗಿತ್ತು. ಕಾಕಾರವರೀಗ ಬಂದುದರಿಂದ ಕಡು ಕತ್ತಲಲ್ಲಿ ಬೆಳಕು ಮೂಡಿದಂತೆ ಹರ್ಷಗೊಂಡ ಆ ಅಧಿಕಾರಿ ಹಲವಾರು ಜನಕ್ಕೆ ಉದ್ಯೋಗ ನೀಡಿ, ಹಲವಾರು ಜನಕ್ಕೆ ಅನ್ನ ನೀಡಿ ಅನ್ನಕ್ಕೆ ದಾರಿ ಮಾಡಿಕೊಟ್ಟ ಕಚೇರಿಯ ಕೆಲಸವೀಗ ನಿಲ್ಲದೆ ಸರಾಗವಾಗಿ ನಡೀತಾ ಇದೆ ಕಾಕಾರವರಿಂದಾಗಿ ಅಂತೇಳಿ ಅಧಿಕಾರಿಯ ಕೃಪಾದೃಷ್ಟಿಗೂ ಕೂಡ ಕಾಕಾರವರು ಪಾತ್ರರಾದರು ಸ್ನೇಹಿತರೆ. ಒಂದೆರಡು ದಿನಗಳಲ್ಲೇ ಕಾಕಾರವರಿಗೆ ಶಿರಡಿಯಿಂದ ಒಂದು ಪತ್ರ ಬರುತ್ತೆ. ಕಾಕಾರವರು ರಜೆ ಪಡೆದು ಶಿರಡಿಗೆ ಹೋದ ದಿನಾಂಕದಂದು ಅವರಿಗೆ ಕಚೇರಿಯಿಂದ ಕೂಡಲೇ ಕೂಡಲೇ ಇಲ್ಲಿಗೆ ಬರಬೇಕು, ಕೆಲಸಕ್ಕೆ ಹಾಜರಾಗಬೇಕು, ಇಲ್ಲಿಯ ಸ್ಥಿತಿ ಸ್ವಲ್ಪನೂ ಸರಿಯಿಲ್ಲ ಅಂತೇಳಿ ಪತ್ರನ ಶಿರಡಿಗೆ ಇವರು ಕಳಿಸಿರ್ತಾರೆ. ಅಲ್ಲಿಂದ ಮತ್ತೆ ಮರು ಟಪಾಲಿನಲ್ಲಿ ಕಾಕಾರ ಸ್ಥಿರ ವಿಳಾಸಕ್ಕೆ ಆ ಪತ್ರ ವಾಪಸ್ಸಾಗಿರುತ್ತೆ. ಅಂದರೆ ಕಾಕಾ ಮಹಾಜನಿಯವರು ಆರ ಇರಬೇಕು ಅಂತ ಆಸೆಯನ್ನು ಇಟ್ಕೊಂಡು ಬಾಬಾರವರ ಮಂದಿರಕ್ಕೆ ಹೋದ್ರು ನಿಜ.
ಆದರೆ ಅಲ್ಲಿ ಬಾಬಾರವರು ಇಲ್ಲಿ ಕಾಕಾ ಮಹಾಜನಿಯವರು ಇಲ್ಲಿಗೆ ಬರ್ತಾ ಇದ್ದಾರೆ ಅಂತ ಗೊತ್ತಿತ್ತು. ಆದರೆ ಬಾಬಾರವರಿಗೆ ಕಚೇರಿಯಲ್ಲಿ ಈ ರೀತಿಯ ಅವ್ಯವಸ್ಥೆ ಆಗಿದ್ರೆ ಇದರಿಂದ ಕಾಕಾರವರ ಅವಶ್ಯಕತೆ ಅಲ್ಲಿ ಬಹಳಷ್ಟಿದೆ ಅನ್ನೋ ಕಾರಣಕ್ಕೆ ಬಾಬಾರವರು ಕೂಡ ಒಂದು ಕ್ಷಣವೂ ಅಲ್ಲಿ ಇಟ್ಕೊಳ್ಳದೆ ಮರುಷ್ಟೇ ಆ ರಾತ್ರಿ ಏನು ಬಂದು ಇಳಿದಿದ್ರಲ್ಲ ಆ ರಾತ್ರಿ ಮಾತ್ರ ಅಲ್ಲಿ ಇಟ್ಕೊಂಡು ಮರುದಿನವೇ ನೀನು ಹೊರಡಬೇಕು ಅಂತೇಳಿ ಆಜ್ಞೆ ಕೊಟ್ಟಿದ್ರು. ಆ ಆಜ್ಞೆ ಅನುಸಾರವಾಗಿ ಕಾಕಾರವರು ಬಂದರು. ಇಲ್ಲಿ ಎಲ್ಲ ಕಚೇರಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡ್ರು. ಹಾಗೆ ಅಲ್ಲಿರುವ ಒಂದು ಬಿಕ್ಕಟ್ಟಿನ ಸ್ಥಿತಿಯನ್ನು ಸುಧಾರಿಸಿದರು. ಹಾಗೆ ಮೇಲಧಿಕಾರಿಯ ಕೃಪೆಗೂ ಕೂಡ ಕಾರಣರಾದರು. ಬಾಬಾರವರು ಎಷ್ಟೊಂದು ಮಹಿಮರು ಅನ್ನುವ ಭರವಸೆಯನ್ನು ಇನ್ನೂ ಹೆಚ್ಚಾಗಿ ತಮ್ಮ ಜೀವನದಲ್ಲಿ ಕಂಡುಕೊಂಡ್ರು ಸ್ನೇಹಿತರೆ. ಅಂದರೆ ನನಗೆ ನನ್ನ ಅವಶ್ಯಕತೆ ಇಲ್ಲಿ ಇದೆ ಅನ್ನೋದು ಕಾರಣಕ್ಕೆ ನನ್ನನ್ನು ಅಲ್ಲಿ ಇಟ್ಕೊಳ್ಳದೆ ಕಳಿಸ್ಬಿಟ್ರಲ್ಲ, ನನ್ನ ಬಾಬಾ ದಯಾಮಯರು, ಕರುಣಾಮಯರು, ಪ್ರೇಮಮಯರು, ಎಲ್ಲರ ಬಗ್ಗೆಯೂ ಅವರಿಗೆ ಎಷ್ಟು ಕಾಳಜಿ ಪ್ರೀತಿ ಇದೆಯಲ್ಲ ಅನ್ನೋದು ಅವರಿಗೆ ಮನವರಿಕೆ ಇನ್ನೊಮ್ಮೆ ಆಯಿತು ಸ್ನೇಹಿತರೆ. ಇದೇ ಬಾಬಾರವರ ಲೀಲೆಗಳು, ಪವಾಡಗಳು ಅಂತ. ಮುಂದೆ ಏನಾಗುತ್ತೆ ನಮ್ಮ ಜೀವನದಲ್ಲಿ ಅಂತ ಹೇಳಿ ಬಾಬಾರವರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಸಮಯಕ್ಕನುಸಾರವಾಗಿ ನಮಗೆ ಏನು ಸಿಗಬೇಕು ಏನು ಸಿಗಬಾರ್ದು ಅನ್ನೋದನ್ನು ಬಾಬಾ ಮೊದಲೇ ನಿರ್ಧಾರ ಮಾಡಿಯೇ ನಮ್ಮ ಜೀವನಕ್ಕೆ ಅದನ್ನು ಕೊಡ್ತಾ ಹೋಗ್ತಾರೆ. ಈಗ ಕೂಡ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಪೂರ್ವ ನಿರ್ಧಾರವೇ ಆಗಿತ್ತು ಸ್ನೇಹಿತರೆ. ಯಾವುದೋ ಜನ್ಮದ ಪುಣ್ಯದ ಫಲ ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ನಾವು ಅವರತ್ತ ನಮ್ಮ ಗಮನವನ್ನು ಸೆಳೆದಿದ್ದೀವಿ ಅಂದರೆ ಅಲ್ಲಿಗೆ ನಮ್ಮ ಪ್ರಾರಬ್ಧ ಕರ್ಮ ಅಳಿಯುವ ಸಂದರ್ಭ ಬಂದಿದೆ. ಅಂದರೆ ರಾಕ್ಷಸರನ್ನ ಭಗವಂತ ಒಮ್ಮೆಲೆ ಕೊಲ್ಲೋ ಮನಸ್ಸು ಮಾಡ್ತಾರೆ, ಆದರೆ ತಪ್ಪು ಮಾಡಿದವರನ್ನ, ರಾಕ್ಷಸತ್ವ ಇರೋ ಮನುಷ್ಯರನ್ನು ಕೂಡ ಉದ್ಧಾರ ಮಾಡುವ ನಿಟ್ಟಿನಲ್ಲಿ ಹೋರಾಟ ನಡೆಸ್ತಾರೆ. ತಮ್ಮ ಪುಣ್ಯವನ್ನು ಸವಸ್ಕೊಳ್ತಾರೆ ಹೊರತು ತನ್ನ ಭಕ್ತರನ್ನ, ತನ್ನನ್ನು ಪುಣ್ಯವನ್ನು ಸವಸ್ಕೊಂಡಾದರೂ ತನ್ನನ್ನು ನಂಬಿದ ಭಕ್ತರನ್ನ, ತನ್ನನ್ನು ನಂಬಿದ ಮಕ್ಕಳನ್ನು ಕಾಪಾಡ್ತಾರೆ ನನ್ನ ಸಾಯಿಬಾಬಾರವರು ಸ್ನೇಹಿತರೆ. ಹಾಗಾಗಿ ಅವರು 11 ಭರವಸೆಗಳನ್ನು ಈ ರೀತಿಯಾಗಿ ಕೊಟ್ಟಿರೋದು. ನೀನು ಎಂತಹ ನೀಚಾತಿ ನೀಚ ಕರ್ಮಗಳನ್ನೇ ಮಾಡಿರು, ಪಾಪ ಕರ್ಮಗಳನ್ನೇ ಮಾಡಿರು, ಖಂಡಿತವಾಗಿಯೂ ನೀನು ಕ್ಷಮೆ ಯಾಚಿಸಿ ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಿಗೆ ಬಿದ್ದಿದ್ದೇ ಆದರೆ ಖಂಡಿತ ನಿನ್ನ ಪಾಪಗಳನ್ನು, ನೀಚಾತಿ ನೀಚ ಕರ್ಮಗಳನ್ನು ನಾನು ಭರಿಸುತ್ತೇನೆ. ನೀನು ಒಳ್ಳೆಯ ರೀತಿಯಲ್ಲಿ ಬದುಕುವ ಆಸೆ ಏನು ಪಡ್ತಾ ಇದೆಯಲ್ಲ ಅದನ್ನು ನಾನು ಒಮ್ಮೆ ನಿನಗೆ ಕೊಡ್ತೀನಿ ಅಂತ ಹೇಳಿ ಬಾಬಾರವರು ಭರವಸೆಯನ್ನು ಕೊಟ್ಟಿರೋದು ಸ್ನೇಹಿತರೆ. ಅಂದರೆ ನಾವು ಈಗಲೂ ಅಷ್ಟೇ, ನಾವು ಶಿರಡಿಗೆ ಹೋಗ್ಬೇಕಂದ ಕ್ಷಣ ಹೋಗೋಕ್ಕಾಗಲ್ಲ. ಆದರೆ ನಾವು ಯಾವುದೇ ನಿರೀಕ್ಷೆ ಇಟ್ಕೊಳ್ಳಲ್ಲ, ದಿಢೀರನೆ ಶಿರಡಿಗೆ ಹೋಗುವ ಅವಕಾಶ ನಮಗೆ ಬಂದ್ಬಿಡುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರಿಗೆ ಬೇಕು ಅನಿಸಿದಾಗ ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ನಮ್ಮನ್ನು ಎಳ್ಕೊಳ್ಬಿಡ್ತಾರೆ. ಅಲ್ಲಿಂದನೂ ಕಳಿಸೋದು ಹಾಗೆ ಸ್ನೇಹಿತರೆ. ಅಲ್ಲಿ ಏನಾದರೂ ಅನಾಹುತ ಇದೆ, ಸಮಸ್ಯೆ ಇದೆ ಅನ್ನೋದಾದರೆ ಖಂಡಿತ ನಮ್ಮ ಪಯಣವನ್ನು ಬಾಬಾ ನಿಲ್ಲಿಸಿ ತಡೆ ಹಿಡಿದು ಅಲ್ಲೇ ಇಟ್ಕೊಳ್ತಾರೆ. ಹಾಗೆ ನಮಗೇನಾದರೂ ಅಲ್ಲಿ ತುರ್ತು ಕೆಲಸ ಇದೆ, ನಾವು ಹೋಗಲೇಬೇಕಾದಂಥ ಅನಿವಾರ್ಯತೆ ಬಂತು ಅಂದರೆ ತಕ್ಷಣ ನಮಗೆ ಹೊರಡುವ ಸೂಚನೆಯನ್ನು ಕೊಟ್ಟು ಯಾವುದಾದ್ರೂ ರೀತಿಯಲ್ಲಿ ನಮ್ಮನ್ನು ಊರು ಸೇರಿಸ್ತಾರೆ ಸ್ನೇಹಿತರೆ. ಇದೇ ಬಾಬಾರವರ ಲೀಲೆ ಪವಾಡ ಅಂದರೆ. ಹಾಗಾಗಿ ನೋಡಿದ್ರಲ್ಲ ಕಾಕಾ ಮಹಾಜನಿಯವರು ಒಂದು ವಾರ ಇರಬೇಕು ಅಂತ ಹೇಳಿ ಆಫೀಸಿಗೆ ರಜಾ ಹಾಕಿ ಬಂದರು. ಅವ್ರಿಗೆ ಒಂದು ದಿನನೂ ಅಲ್ಲಿ ಇಟ್ಕೊಳ್ಳಿಲ್ಲ. ಅದೇ ದುಮಾಲು ಒಂದು ಸ್ವಲ್ಪ ಅದೇ ಧುಮಾಲು ಕೋರ್ಟಿಗೆ ಹೋಗೋ ಮುನ್ನೆ ಬಾಬಾರವರ ಆಶೀರ್ವಾದವನ್ನು ತಗೊಂಡು ಹೋಗೋಣ, ಇದರಿಂದ ನನಗೆ ಸಫಲತೆ ಸಿಗುತ್ತೋ ಅಂತ ಹೇಳಿ ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡು ಬಂದ. ಆದರೆ ಬಾಬಾ ಅವನನ್ನು ಅಲ್ಲೇ ಒಂದು ವಾರಗಳ ಕಾಲ ಇಟ್ಕೊಂಡ್ಬಿಟ್ರು ಸ್ನೇಹಿತರೆ. ಇದೇ ಬಾಬಾರವರ ಪವಾಡ ಅಂದರೆ ಸ್ನೇಹಿತರೆ. ಯಾಕೆ ಇವ ಸೃಷ್ಟಿಯೇ ಅವರು, ಬ್ರಹ್ಮಾಂಡವೇ ಅವರಾಗಿದ್ದಾರಲ್ವ, ಅವರಿಗೆಲ್ಲ ತಿಳಿದಿದೆ ಸ್ನೇಹಿತರೆ. ಅಂದರೆ ನಮ್ಮ ಜೀವನ, ನಮ್ಮ ಹೆಜ್ಜೆ ಹೆಜ್ಜೆಯ ಜೀವನ ಅವರ ಪೂರ್ವ ನಿರ್ಧಾರಿತವೇ ಆಗಿದೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಶಿರಡಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಬಾಬಾ ನಿಜವಾಗ್ಲೂ ಕರೆಸ್ಕೊಳ್ತಾರೆ. ಹಾಗೆ ಹೋಗಿ ಬಂದವರೆಲ್ಲ ನಿಜವಾಗ್ಲೂ ನೀವು ಪುಣ್ಯವಂತರೇ. ನಿಜವಾಗ್ಲೂ ಬಾಬಾರವರ ಸಮಾಧಿಯ ಸ್ಪರ್ಶ ಮಾಡಿ ಬಂದಿದ್ದೀರಿ ಅಂದರೆ ಖಂಡಿತವಾಗಿ ಆ ಸ್ಪರ್ಶ ಮಾತ್ರದಿಂದಲೇ ನಿಮ್ಮ ಪ್ರಾರಬ್ಧ ಕರ್ಮಗಳು ಸುಟ್ಟು ಭಸ್ಮವಾಗ್ತವೆ. ಖಂಡಿತ ಪಾಪ ಒಳ್ಳೆಯ ಜೀವನವನ್ನು, ಒಳ್ಳೆಯ ರೀತಿ ನೀತಿ, ಒಳ್ಳೆಯ ಕರ್ಮಗಳನ್ನೇ ನಿಮ್ಮ ಜೊತೆ ಮಾಡಿಸ್ತಾರೆ ಸ್ನೇಹಿತರೆ. ದೇವರು ಬೇರೆ ಅಲ್ಲ, ಗುರು ಬೇರೆ ಅಲ್ಲ ಸ್ನೇಹಿತರೆ. ಅವತಾರಗಳು ಬೇರೆ ಬೇರೆ ಅಷ್ಟೇ. ಆದರೆ ದೇವರಿಗೆ ನಾವೇನಾದ್ರು ಸಿಟ್ಟು ಬರೋ ಕೆಲಸ ಮಾಡಿದರೆ, ಅಹಂಕಾರದಿಂದ ವರ್ತನೆ ಮಾಡಿದರೆ, ನಾವೇನಾದರೂ ಮನುಷ್ಯತ್ವ ಮೀರಿದ ಕೆಲಸಗಳನ್ನು ಮಾಡಿದಾಗ ದೇವರು ನೇರವಾಗಿ ನಮಗೆ ಶಿಕ್ಷೆ ಕೊಟ್ಬಿಡ್ತಾರೆ. ಆದರೆ ಗುರು ಹಾಗಲ್ಲ. ಗುರುವು ಹಾಗಲ್ಲ. ಅವನು ತುಂಬ ಕರುಣಾಮಯ. ಪಾಪಕರ್ಮಗಳನ್ನು ಮಾಡ್ತಾ ಇದ್ದೀವಿ, ಪಾಪದ ಕಡೆ ಹೋಗ್ತಾ ಇದ್ದೀವಿ, ಕೆಟ್ಟ ಕೆಟ್ಟ ಕೃತ್ಯಗಳನ್ನು ಮಾಡ್ತಾ ಇದ್ದೀವಿ ಅಂದರೆ ಅವ್ರಿಗೆ ಅದನ್ನು ಸಹಿಸೋಕ್ಕಾಗೋದಿಲ್ಲ. ಅಯ್ಯೋ, ನನ್ನ ಮಗು ಆ ಕಡೆ ಹೋಗ್ತಾ ಇದೆ, ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇದೆ, ಏನಾದರೂ ಮಾರ್ಗದರ್ಶನ ಮಾಡಿ ಅವನನ್ನು ನನ್ನ ಕಡೆ ಸೆಳ್ಕೋಬೇಕು, ಧರ್ಮದ ಕಡೆ ನಡೆಸಬೇಕು, ಅವನಿಂದ ಯಾವುದೇ ರೀತಿಯ ಪಾಪ ಕೃತ್ಯಗಳಾಗದೇ ಇರೋ ರೀತಿಯಲ್ಲಿ ನನ್ನ ಮಗುವನ್ನು ನಾನು ಎಚ್ಚರಿಸಬೇಕು, ಏನಾದರೂ ಮಾಡಿ ನರಕದ ಬಾಗಿಲನ್ನು ತಟ್ಟೋದನ್ನು ಬಿಟ್ಟು ಒಳಿತಿನ ಕಡೆ ಅವನನ್ನು ಕರ್ಕೊಂಡು ಬರಬೇಕು ಅಂತ ಅನೇಕ ರೀತಿಯಲ್ಲಿ ಬಾಬಾರವರು ಅವನ ಎದುರಿಗೆ ಹೋಗ್ತಾರೆ. ಮಾರ್ಗದರ್ಶನಗಳ ಮೂಲಕ, ಸಂದೇಶಗಳ ಮೂಲಕ, ಲೀಲೆಗಳ ಮೂಲಕ, ಪವಾಡಗಳ ಮೂಲಕ ನಾನು ನಿನ್ನ ಜೊತೆಗೆ ಇದ್ದೀನಿ ಅಂತ ಹೇಳಿ ಸಾಕ್ಷಾತ್ಕಾರದ ಬೆಳಕನ್ನು ಅವನಲ್ಲಿ ಮೂಡಿಸಿ ಅವನು ಮಾಡ್ತಾ ಇರೋ ದುಷ್ಟ ಕಾರ್ಯಗಳನ್ನು ತಡೆದು ತನ್ನತ್ತ ಸೆಳೆಕೊಂಡು ಧರ್ಮ ಮಾರ್ಗದತ್ತ ನಡೆಸಿ ಅವನ ಜೀವನವನ್ನು ಸಾಕ್ಷಾತ್ಕಾರಗೊಳಿಸ್ತಾರೆ ಸ್ನೇಹಿತರೆ. ಇದೇ ಗುರುವಿನ ಮಹಿಮೆಯಾಗಿದೆ. ಹಾಗಾಗಿ ನೀವೆಲ್ಲ ಬಾಬಾರವರ ಕಡೆ ಹೋಗ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲಿದ್ದೇ ಇದೆ. ಹಾಗಾಗಿಯೇ ಗುರುವಿನ ಪಾದಗಳ ಸ್ಪರ್ಶ ಮಾಡೋ ಯೋಗ ಯೋಗ್ಯತೆ ನಿಮಗೆ ಸಿಕ್ಕಿರೋದು. ನಾವು ಗುರುವಿನತ್ತ ಸಾಕ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಒಳಿತನ್ನ ಕಂಡೇ ಕಾಣ್ತೀವಿ. ಹಾಗಾಗಿ ಗುರುವು ನಾವು ಇಚ್ಛಿಸಿದ ದಡವನ್ನು ನಮಗೆ ಖಂಡಿತವಾಗಿ ಸೇರಿಸ್ತಾರೆ. ಆ ದೃಢವಾದ ವಿಶ್ವಾಸ, ನಂಬಿಕೆ ನಮಗಿರಬೇಕು ಸ್ನೇಹಿತರೆ. ಖಂಡಿತವಾಗಿ ನೀವು ಧೃತಿಗೆಡಬೇಡ್ರಿ. ನಿಮ್ಮ ಒಳ್ಳೆಯ ಉದ್ದೇಶಕ್ಕೆ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ತಾಳ್ಮೆ ಇರಲಿ. ಖಂಡಿತವಾಗಿಯೂ ಆ ತಾಳ್ಮೆ ನಿಮಗೆ ಅಥವಾ ಅತ್ಯದ್ಭುತವಾದ ಫಲಗಳನ್ನೇ ದೊರಕುವಂತೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಿಶ್ಚಿಂತೆಯಿಂದ ಇರಿ. ಗುರುವಿನ ಪಾದಗಳಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳ ಭಾರವನ್ನು ಹಾಕಿ ನೀವು ಕೂಡ ಅಷ್ಟೇ ಶ್ರದ್ಧೆ ಇಟ್ಟು ಪ್ರಾಮಾಣಿಕತೆಯಿಂದ ನಿಮ್ಮ ಕೆಲಸವನ್ನು ಮಾಡಿ. ಖಂಡಿತವಾಗಿಯೂ ಅದರಲ್ಲಿ ಫಲ ಸಿಗುವ ಹಾಗೆ ಮಾಡ್ತಾರೆ. ನೀವು ಬಯಸಿದಾಗಲೆಲ್ಲ ನಿಮ್ಮ ಎದುರಿಗೆ ಕಾಣಿಸ್ಕೊಂಡು ನಾನಿದ್ದೀನಿ ನಾನಿದ್ದೀನಿ ಅಂತ ಹೇಳಿ ಬಾಬಾ ಖಂಡಿತವಾಗಿಯೂ ಭರವಸೆಗಳನ್ನು ಕೊಡ್ತಾರೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನು ನಂಬಿದ್ದೀನಿ ಅಂದರೆ ಖಂಡಿತವಾಗಿ ಹೆದರೋ ಅವಶ್ಯಕತೆ ಇಲ್ಲ. ನಾನು ಅನೇಕ ರೀತಿಯ ಪಾಪಗಳನ್ನು ಮಾಡಿದ್ದೀನಿ, ಈಗ ಅದರಿಂದ ಹೊರಬರಲಿಕ್ಕೆ ಸಾಧ್ಯನಾ, ಇದರಿಂದ ನನ್ನ ಮಕ್ಕಳಿಗೆ ಏನಾದರೂ ಸಮಸ್ಯೆಗಳಾಗ್ಬೋದಾ, ಸಂಕಟಗಳು ಒದಗಿ ಬರ್ಬೋದಾ ನಮ್ಮ ಕುಟುಂಬಕ್ಕೆ ಮುಂದೆ ಅನ್ನೋ ಭಯ ಇದ್ದರೆ ಖಂಡಿತ ಆ ಭಯವನ್ನು ತೊರೆದು ಬಿಡಿ. ಈ ಕ್ಷಣ ನೀವು ಬದಲಾಗಿದ್ದೀರಾ, ಪಶ್ಚಾತ್ತಾಪ ಪಟ್ಟಿದ್ದೀರಾ, ಗುರುವಿನಲ್ಲಿ ನಿಮ್ಮ ಎಲ್ಲ ತಪ್ಪುಗಳ ಕ್ಷಮೆಯನ್ನು ಯಾಚಿಸಿದ್ದೀರಾ, ಅವರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೀರಾ, ಖಂಡಿತವಾಗಿಯೂ ಗುರುವು ಕ್ಷಮಿಸ್ತಾರೆ. ನಿಮ್ಮ ಪ್ರಾರಬ್ಧ ಕರ್ಮಗಳನ್ನು ಅವ್ರು ತಗೊಳ್ತಾರೆ. ನೀವು ಇದೇ ಬಾಬಾರವರ ಅತ್ಯಂತ ವಿಶೇಷ ಭರವಸೆಗಳಲ್ಲಿ ಒಂದಾಗಿದೆ ಸ್ನೇಹಿತರೆ. ಎಲ್ಲ ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋ ದೃಢ ವಿಶ್ವಾಸದೊಂದಿಗೆ ಬಾಬಾನ ಪಾದಗಳಲ್ಲಿ ಗಟ್ಟಿಯಾದ ವಿಶ್ವಾಸ ಇಡ್ರಿ, ಮುನ್ನುಗ್ರಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.